ನಮಸ್ಕಾರ. ಸಪರಿವಾರ ಶ್ರೀ ನಾಗಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ಸಿರಿಕುಮಾರ ಅರ್ಭಕಧಾರಕ ಕ್ಷೇತ್ರ, ಆಲಡೆ. ಆಕಸ್ಮಿಕವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಳ್ಬೇರು ಸಿರಿಕುಲು ಒರಿಕುಮಾರ ದರ್ಶನ ಈ ಜಾಗದಲ್ಲಿ ನಡೆಯಿತು. ಕುಟುಂಬದ ಒಬ್ಬ ಸದಸ್ಯನಿಗೂ ಸಹ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮ ಆಗ್ತದೆ ಎನ್ನುವ ಒಂದು ಸೂಚನೆ ಕೂಡ ಇರಲಿಲ್ಲ. ಆಕಸ್ಮಿಕವಾಗಿ ಅಂತ ಒಂದು ವಿದ್ಯಮಾನ ನಡೆದೋಯ್ತು. ಅದನ್ನು ನಾನಿಲ್ಲಿ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಹಾಕ್ತಿದ್ದೇನೆ. ಉದ್ದೇಶ ಇಷ್ಟೇ, ಪ್ರಚಾರದ ಉದ್ದೇಶ ಅಲ್ಲ, ಒಂದು ದಾಖಲೆ ಇರಲಿ ಅಂತ. ಯೂಟ್ಯೂಬ್ನಲ್ಲಿದ್ದರೆ ಅದು ಶಾಶ್ವತ ಇರ್ತದೆ. ಈ ಹಿಂದೆ ಕೂಡ ಕೆಲವು ವಿಷಯಗಳನ್ನು ನಾನು ಹಾಕಿದ್ದೇನೆ. ಎರಡು ಸಾವಿರದ ಎರಡರಲ್ಲಿ ಈ ಬ್ರಹ್ಮಸ್ಥಾನದ ಜೀರ್ಣೋದ್ಧಾರ ಆಯಿತು. ಮೊದಲು ಹೇಗಿತ್ತಂದರೆ ಈ ಜಾಗ, ಇಲ್ಲಿ ಕಾಣುವ ಒಂದು ಮರ, ಮೊದಲೊಂದು ದೊಡ್ಡ ಮರ ಇತ್ತು. ಒಂದೆರಡು ವರ್ಷದ ಹಿಂದೆ ಆ ಮರ ಸಂಪೂರ್ಣ ಸತ್ತೋಯಿತು, ದೊಡ್ಡ ಮರ. ಇದರ ಬುಡದಲ್ಲಿ ಒಂದು ನಾಗನ ಕಲ್ಲಿತ್ತು. ಅದು ಬಿಟ್ಟರೆ ಇಲ್ಲಿ ಏನೂ ಇರಲಿಲ್ಲ. ಒಂದು ನಾಗನ ಕಲ್ಲು ಮತ್ತು ಮರ ಬಿಟ್ಟರೆ ಇಲ್ಲಿ ಇರುವ ಈಗ ಕಾಣುವ ಯಾವುದೂ ಇರಲಿ ಇರಲಿಲ್ಲ. ಆ ಹಿಂದ್ಗಡೆ ಕಾಣುವ ಎಲ್ಲ ಮರದ ಪೊದೆ ಎಲ್ಲ ಕಾಣ್ತದೆ ಹಿಂದ್ಗಡೆ, ಅದೇ ರೀತಿ ಎಲ್ಲ ಒಂಥರ ಪೊದೆ ಮುಳ್ಳು ಈ ಸ್ಥಿತಿಯಲ್ಲಿತ್ತು, ಏನಿರಲಿಲ್ಲ ಇಲ್ಲಿ. ಇದರ ಹಿಂದೆ ಒಂದು ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ, ನಾನು ದೈವ ದೇವರ ಕೆಲಸಕ್ಕೆ ಮುಂದೆ ಬರುವಂಥ ಸ್ಥಿತಿ ಹೇಗೆ ನಿರ್ಮಾಣ ಆಯಿತು ಅಂತೇಳಿ. ಅದರಲ್ಲೆಲ್ಲ ವಿಚಾರ ಉಂಟು, ಪುನಃ ಅದನ್ನು ಇಲ್ಲಿ ರಿಪೀಟ್ ಮಾಡೋದಿಲ್ಲ ನಾನು. ಇಲ್ಲಿ ಸಿರಿಜಾತ್ರೆ ಹೇಗೆ ಆರಂಭ ಆಯಿತು, ಸಿರಿ ದರ್ಶನ ಹೇಗೆ ಆರಂಭ ಆಯಿತು ಎನ್ನುವುದನ್ನು ನಾನು ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಿರೋದು. ಎರಡು ಸಾವಿರದ ಎರಡರಲ್ಲಿ ಜೀರ್ಣೋದ್ಧಾರ ಆಯಿತು. ಅಲ್ಲಿವರೆಗೆ ನಮಗಿದೊಂದು ಬ್ರಹ್ಮಸ್ಥಾನ ಅಂತ ಗೊತ್ತೇ ಇರಲಿಲ್ಲ. ವರ್ಷಕ್ಕೆ ನಾಗರ ಪಂಚಮಿಗೆ ಇಡೀ ಕುಟುಂಬದವರು ಮತ್ತು ಆಸುಪಾಸಿನಲ್ಲಿರುವವರೆಲ್ಲ ನಾಗರ ಪಂಚಮಿಗೆ ತನು ಆಗ್ತಾಯಿದ್ರು.
ಕಾರಣಾಂತರಗಳಿಂದ, ಆ ಕಾರಣ ನಾನು ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಈ ಕ್ಷೇತ್ರಕ್ಕೆ, ಈ ಜಾಗಕ್ಕೆ ಜೀರ್ಣೋದ್ಧಾರಕ್ಕೆ ಕೈ ಹಾಕುವ ಒಂದು ಅನಿವಾರ್ಯ ಸ್ಥಿತಿ ನಿರ್ಮಾಣ ಆದಾಗ ಇದು ಒಂದು ನಾಗಬನಲ್ಲ, ಇದು ಬ್ರಹ್ಮಸ್ಥಾನ ಅಂತ ಗೊತ್ತಾಯಿತು. ಮುಂದಿನ ದಿನಗಳಲ್ಲಿ ಇದು ಕೇವಲ ಬ್ರಹ್ಮಸ್ಥಾನ ಅಲ್ಲ, ಇದೊಂದು ಆಲಡೆ ಕೂಡ. ಒಂದಾನೊಂದು ಕಾಲದಲ್ಲಿ ಆಲಡೆ ಆಗಿತ್ತು. ಕಾರಣಾಂತರಗಳಿಂದ ಈ ಆಲಡೆ ನಶಿಸಿ ಹೋಯಿತು. ಅಂತಿಮವಾಗಿ ಒಂದು ಕುರುವಾಗಿ ಖಾಲಿ ಒಂದು ನಾಗನ ಕಲ್ಲು ಮಾತ್ರ ಭೂಮಿಯ ಮೇಲೆ. ಜೀರ್ಣೋದ್ಧಾರದ ಸಮಯದಲ್ಲಿ ಬೇರೆ ಕೆಲವು ಕಲ್ಲುಗಳು ನಾಗನ ಕಲ್ಲಿನ ಅಡಿಯಲ್ಲಿ ಇತ್ತು ಹಿಂದಿನ ಕಾಲದಲ್ಲಿ. ಹಿಂದಿನವರು ಯಾವ ಕಾಲದಲ್ಲಿ ಅಂತ ಗೊತ್ತಿಲ್ಲ, ನಾಗನ ಕಲ್ಲಿನ ಅಡಿಯಲ್ಲಿ ಅದನ್ನು ಹಾಕಿಟ್ಟಿದ್ದರು. ಎರಡು ಸಾವಿರದ ನಾಲ್ಕರಲ್ಲಿ ಅಯ್ಯಂಗಳಗಟ್ಟೆಯಲ್ಲಿ ಪ್ರಶ್ನೆ ಇಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಅದನ್ನು ನಾನು ಕೂಡ ಹೇಳಿದ್ದೇನೆ ಹಿಂದಿನ ವಿಡಿಯೋದಲ್ಲಿ. ಎರಡು ಸಾವಿರದ ನಾಲ್ಕು ಎಕ್ಸಾಕ್ಟ್ ಇಲ್ಲಿ ತಿಂಗಳು ನೆನಪಿಲ್ಲ, ಮೇ ಇರ್ಬೋದು. ಅಲ್ಲಿ ಪ್ರಶ್ನೆ ಇಟ್ಟ ನಂತರ ಅಲ್ಲಿ ಅವರು ಹೇಳಿದರು, ಇನ್ನೊಂದು ಪ್ರಶ್ನೆ ನೀವು ಬ್ರಹ್ಮಸ್ಥಾನದಲ್ಲಿ ಇಡಬೇಕಂತ. ಜ್ಯೋತಿಷರು ಯಾಕೆ ಹೇಳಿದರು ಅದು ನಮಗೆ ಗೊತ್ತಿಲ್ಲ. ಹಾಗೆ ಎರಡು ಸಾವಿರದ ಐದರಲ್ಲಿ ಇದೇ ಜಾಗದಲ್ಲಿ, ಈಗ ಸ್ವಲ್ಪ ಚೆಂದಾಗಿದೆ, ತುಂಬ ಚೆಂದಾಗಿದೆ, ಸ್ವಲ್ಪ ಅಲ್ಲ. ಇಲ್ಲಿ ಪ್ರಶ್ನೆ ಇಟ್ಟಾಗ ಎರಡು ಸಾವಿರದ ಐದರಲ್ಲಿ ಈ ಜಾಗ ಹಿಂದೆ ಆಲಡೆ ಆಗಿತ್ತು, ಮತ್ತು ಅದು ಯಾಕೆ ನಶಿಸಿ ಹೋಯಿತು, ಎಲ್ಲ ವಿಚಾರಗಳು ಬಂದದ್ದು ಮಾತ್ರ ಅಲ್ಲದೆ ಈ ಆಲಡೆಯ ಶಕ್ತಿಗಳು, ಇಲ್ಲಿ ಸಾನ್ನಿಧ್ಯ ಇಲ್ಲದೆ ಇರುವಂಥ ವಿಚಾರಗಳು, ಇನ್ನಿತರ ವಿಚಾರಗಳೆಲ್ಲ ಬಂತು. ಅಬ್ಬಗದಾರಗ ಪ್ರತಿಷ್ಠಾಪನೆ ನೀವು ಮಾಡಬೇಕು ಎನ್ನುವ ವಿಚಾರವನ್ನು ಎರಡು ಸಾವಿರದ ಐದರಲ್ಲಿ ನಮಗೆ ಜ್ಯೋತಿಷರು ಹೇಳಿದರು. ಅದೇ ಪ್ರಕಾರ ಜ್ಯೋತಿಷರು ತೋರಿಸಿಕೊಟ್ಟ ಸ್ಥಳದಲ್ಲಿ ಶಾಸ್ತ್ರೋಕ್ತವಾಗಿ ಸಿರಿಕುಮಾರ ಅಬ್ಬಗದಾರಗ ಪ್ರತಿಷ್ಠಾಪನೆ ಬ್ರಹ್ಮಸ್ಥಾನದ ಒಳಗೆ ಆಯಿತು.
ಎರಡು ಸಾವಿರದ ಒಂಬತ್ತರಲ್ಲಿ ಯಾವುದೋ ಒಂದು ಕಾರಣಕ್ಕೆ ಪ್ರಶ್ನೆ ಇಟ್ಟ ಕಾಲದಲ್ಲಿ ನಾಗಬ್ರಹ್ಮ ದೇವರುಗಳು ಬ್ರಹ್ಮಮಂಡಲ ಸೇವೆ ಕೇಳ್ತಾ ಇದ್ದಾರೆ ನಿಮ್ಮ ಹತ್ರ, ಕುಟುಂಬದ ಹತ್ರ ಅಂತ ಒಂದು ವಿಚಾರ ಹೇಳಿದರು. ಅದಕ್ಕಾಗಿ ಒಂದು ವರ್ಧಂತಿಯ ಕಾಲದಲ್ಲಿ ಕುಟುಂಬ ಸೇರಿ ದೇವಿ ಶಕ್ತಿಗಳು ಮಾಡಿಸಿಕೊಳ್ಳುವಾಗ ನಾವು ಮಾಡ್ತೇವೆ, ಈ ರೀತಿಯ ಒಂದು ಪ್ರಾರ್ಥನೆ ನಾವು ಮಾಡಿದ್ದೇವೆ. ದೇವರು ಮಾಡಿಸಿಕೊಳ್ಳುವುದೆಲ್ಲವೂ. ಆದರೆ ಇವತ್ತಿನವರೆಗೂ ಸಹ ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕೂಡ ನಮಗೆ ಬ್ರಹ್ಮಮಂಡಲ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆ ಸಾಧ್ಯ ಆಗಲಿಲ್ಲ ಎನ್ನುವ ವಿಷಯ ಕೂಡ ನಮ್ಮ ಗಮನಕ್ಕೆ ನಿರಂತರ ಬರ್ತಾ ಇತ್ತು. ದೇವರು ಮಾಡಿಸಿಕೊಂಡಾಗ ಆಗ್ತದೆ. ಕುಟುಂಬದ ಕೆಲವು ಸದಸ್ಯರ ಒಂದು ಸಲಹೆಯಂತೆ ಆ ಬ್ರಹ್ಮಮಂಡಲ ಸೇವೆ ನೀಡುವ ಎನ್ನುವ ವಿಚಾರ ಕೆಲವರು ಮಾತಾಡಿದ್ರಿಂದ ಈ ಬಗ್ಗೆ ನಾನು ಮಾತಾಡಲಿಕ್ಕೆ ಈ ಬ್ರಹ್ಮಮಂಡಲ ಸೇವೆ ನೀಡುವಂಥ ಒಂದು ಬ್ರಾಹ್ಮಣರಿದ್ದಾರೆ, ಅದಕ್ಕೆ ಸಂಬಂಧಪಟ್ಟವರು ನಾಗಪಾತ್ರಿ, ಅದೇ ರೀತಿ ಬ್ರಹ್ಮಮಂಡಲ ಸೇವೆಯಲ್ಲಿ ಇರುವವರು ಬೇರೆಯವರು ಸಹ ಇದ್ದಾರೆ. ಉಡುಪಿಯ ಒಬ್ಬರ ಹತ್ರ ಹೋಗಿದ್ದೆ, ನಾಗಪಾತ್ರಿಯವರ ಹತ್ರ ಬ್ರಹ್ಮಮಂಡಲ ಸೇವೆ ವಿಚಾರ ಮಾತಾಡಲಿಕ್ಕೆ. ಅವರು ರಾಶಿ ಹಾಕಿ ನೇರವಾಗಿ ಹೇಳಿಬಿಟ್ರು ಅವರು, ಈಗಿನ ಕಾಲದಲ್ಲಿ ಅಂಥವರು ಸಿಗುವುದು ಭಾರಿ ಕಡಿಮೆ, ನಮ್ಮನ್ನು ದೇವರು ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಇಲ್ಲದ್ರೆ ಅವರು ಆಯಿತು ಮಾಡುವ ದಿನ ಇಡುದು ಮಾಡುದು ಇಷ್ಟೇ. ಯಾಕಂದರೆ ನೈಂಟಿ ಪರ್ಸೆಂಟ್ ಈಗ ಒಂದು ರೀತಿಯಲ್ಲಿ ಅದು ವ್ಯಾಪಾರ ಆಗಿಬಿಟ್ಟಿದೆ ಅದು. ಆದರೆ ಏನು ನಮ್ಮ ಪುಣ್ಯ, ನಮ್ಮದಂದರೆ ಬೇಕಾದಷ್ಟು ಅನುಕೂಲ ಇಲ್ಲ ನಮಗೆ, ಬೇಕಾದಷ್ಟು ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಕೋಟಿಗಟ್ಟಲೆಯಲ್ಲಿ ಇಲ್ಲ ನಾವು. ಆದರೆ ಎಲ್ಲ ದೇವರು ದೇವತಾ ಕಾರ್ಯಗಳನ್ನು ಅವರಿಗೆ ಸಂಪೂರ್ಣ ಸಂತೋಷವಾಗುವ ರೀತಿಯಲ್ಲಿ ವಿಜೃಂಭಣೆಯಿಂದ ಮಾಡಿಸಿದ್ದಾರೆ ಅಂತ ಹೇಳ್ಬೋದು ಈ ತನಕ ಸಹ. ಅವರು ರಾಶಿ ನೋಡಿ ಹೇಳ್ತರು ಹೇಳಿದ್ರು ಹೇಳಿದರು ಬ್ರಹ್ಮಮಂಡಲ ಸೇವೆ ನೀಡುವ ಸಮಯ ಬರಲಿಲ್ಲ, ಅದೊಂದು ಆಲಡೆಯ ಕ್ಷೇತ್ರ ಆಗಿದ್ದು ನೀವು ಸಾಂಕೇತಿಕ ಸಿರಿಜಾತ್ರೆ ಆರಂಭ ಮಾಡಬೇಕು, ಅಲ್ಲಿ ಸಾಂಕೇತಿಕವಾಗಿ ಕುಮಾರನಿಗೆ ನೀನು ನಿಲ್ಲಬೇಕು ಅಂತ ಹೇಳಿಬಿಟ್ರು ಅವರು. ಯಾಕಂದರೆ ನೂರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನೀವು ಸೇವೆ ಮಾಡಲಿಕ್ಕೆ ಹೋದಾಗ ಹೀಗೆ ಯಾರೂ ಹೇಳುವುದಿಲ್ಲ, ರಾಶಿ ಇಟ್ಟು ಹೇಳುವುದಿಲ್ಲ. ಹೆಚ್ಚಿನವರು ರಾಶಿ ಇಡುತ್ತಾ ಇಲ್ಲ. ಇಡ್ಲಿ ಗೊತ್ತಿದ್ರೂ ಸಹ ಅವರು ಅದನ್ನೆಲ್ಲ ಕೇಳುವುದಿಲ್ಲ. ಅಂಗಡಿಗೆ ವ್ಯಾಪಾರಕ್ಕೆ ಬಂದರೆ ಬೇಜಾರು ಮಾಡಬೇಡಿ, ಸ್ಥಿತಿ ಹಾಗೆ ಉಂಟು ನಮ್ಮದು. ಅಂಗಡಿಗೆ ವ್ಯಾಪಾರ ಬಂದಾಗ, ವ್ಯಾಪಾರಸ್ಥರು ಬಂದಾಗ, ಗಿರಾಕಿಗಳು ಬಂದಾಗ ಅಂಗಡಿಯವನ ತಲೆಯಲ್ಲಿ ನಮ್ಮ ಅಂಗಡಿಯಲ್ಲಿರುವ ಸಾಮಾನನ್ನು ಅವನಿಗೆ ದಾಟಿಸುವುದಷ್ಟೇ, ಮತ್ತೆ ದುಡ್ಡು ತೆಕೊಳ್ಳೋದು. ಇದು ಎಲ್ಲ ಕ್ಷೇತ್ರದಲ್ಲಿ ಈಗ ಹಾಗೆ ಭಾರಿ ಕಡಿಮೆ ಇದ್ದಾರೆ. ನಮ್ಮ ಪುಣ್ಯಕ್ಕೆ ಅಂಥ ಜನ ಸಿಗದಿದ್ದರೆ ನಮ್ಮ ಪುಣ್ಯ, ಯಾಕಂದರೆ ನಮಗೆ ಸ್ವಲ್ಪ ಪುಣ್ಯದ ಅಂಶ ಜಾಸ್ತಿ ಸಿಗ್ತದೆ. ಇಲ್ಲದ್ರೆ ಯಾವಾಗ ಮಾಡುವ, ದಿನ ನೋಡುವ, ಎಷ್ಟು ಆಗ್ತದೆ, ಇದನ್ನೇ ಮಾತಾಡ್ತಾ ಹೋಗ್ತಾರೆ ವಿನಃ ನಿಮಗೆ ಆ ಸೇವೆಗೆ ನೀಡುವ ಸಮಯ ಬರಲಿಲ್ಲ ಅಂತ ಹೇಳುವುದು ಇಲ್ಲವೇ ಇಲ್ಲ. ಆದರೂ ನಾನು ಇವರಿದ್ದದ್ರಿಂದ ಒಂದು ಪರ್ಸೆಂಟ್ ಸಹ ಹೇಳಲಿಕ್ಕೆ ನಾನು ಧೈರ್ಯ ಮಾಡೋದಿಲ್ಲ. ಆದರೆ ಇದ್ದಾರೆ, ಬಹಳ ಕಡಿಮೆ ಇದ್ದಾರೆ. ಇವರು ಹೀಗೆ ಹೇಳುವಾಗ ಅದರ ಬಗ್ಗೆ ನಾನು ಆಲೋಚನೆ ಮಾಡಿದೆ. ಒಬ್ಬೊಬ್ಬರು ಒಂದೊಂದು ರೀತಿಯ ಸಲಹೆ ಕೊಟ್ಟರು. ಕೊಡೆಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಸಾಂಕೇತಿಕ ಸಿರಿ ಜಾತ್ರೆ ಇಲ್ಲಿ ಮಾಡಿದೆವು. ಸಾಂಕೇತಿಕ ಅಂದರೆ ಬ್ರಹ್ಮಸ್ಥಾನದ ವರ್ಧಂತಿ ಉತ್ಸವ ಆಗ್ತದೆ ಪ್ರತಿ ವರ್ಷ ಮಧ್ಯಾಹ್ನ. ಎಲ್ಲ ಕಾರ್ಯಕ್ರಮ ಆದಮೇಲೆ ಸಾಂಕೇತಿಕವಾಗಿ ನಿಲ್ಲುವುದು, ದರ್ಶನ ಎಲ್ಲ ಬರುವುದಿಲ್ಲ. ಆದರೆ ದರ್ಶನಕ್ಕೆ ಬರುವ ಪೂರ್ವದಲ್ಲಿ ಏನೆಲ್ಲ ತಯಾರಿ ಆಗ್ತದೆ, ಬ್ರಾಹ್ಮಣರೆಲ್ಲ ಸೇರಿಕೊಂಡು ಒಬ್ಬ ದರ್ಶನ ಪಾತ್ರೆಗೆ ಏನೆಲ್ಲ ಮಾಡಬೇಕು ಹೇಳಬೇಕು ಅದೆಲ್ಲ ಹೇಳ್ತಾರೆ ಅವರು. ಇದಕ್ಕೆ ಸಾಂಕೇತಿಕ ಅಂತ ಹೇಳೋದು, ಸಾಂಕೇತಿಕವಾಗಿ ನಿಲ್ಲುವುದು. ಇದನ್ನು ಎರಡು ಸಾವಿರದ ಹನ್ನೆರಡರಿಂದ ಆರಂಭಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಒಂದು ವಿದ್ಯಮಾನ ನಡೆಯಿತು. ಬಾಂಬೆಗೆ ಹೋಗಿದ್ದೆ ನಾನು. ಅಲ್ಲಿ ಒಂದು ಕುಟುಂಬದ ಒಬ್ಬರು ಸದಸ್ಯಗೆ ಭಾಳಷ್ಟು ವರ್ಷಗಳಿಂದ ಏನೋ ಒಂದು ಮೈಯಲ್ಲಿ ಪ್ರವೇಶ ಆಗೋದು ತುಂಬ ವರ್ಷಗಳಿಂದಿತ್ತು. ನಾನೀಗ ಅದು ಮುಗ್ದಿರ್ಬೋದು ಅಂತ ಎಣಿಸ್ಕೊಂಡಿದ್ದೆ. ಯಾವುದೋ ಬೇರೆ ಕಾರಣಕ್ಕೆ ಹೋಗಿದ್ದೆ ಬೊಂಬೈಗೆ. ಅವರ ಒತ್ತಾಯದ ಮೇರೆಗೆ ಅವರ ಮನೆಗೆ ಸಹ ಹೋಗಿದ್ದೆ ನಾನು. ನನಗೆ ಚಹಾ ಮಾಡಿಕೊಡ್ತೇನೆ ಅಂತೇಳಿ ಅಡುಗೆ ಕೋಣೆಗೆ ಹೋದವಳಿಗೆ ಅಲ್ಲಿ ಶುರುವಾಗಿದೆ. ಈ ಹಿಂದೆ ಕೂಡ ನಾನು ಅವಳಿಗೆ ಹಾಗೆ ಆಗ್ತಿರುವುದನ್ನು ನೋಡಿದ್ದೆ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಪುನಃ ಅದು ಆ ರೀತಿ ಆಯಿತು. ಮತ್ತು ಅವರ ಅಣ್ಣಂದಿರು ತಮ್ಮಂದಿರು ಮಾತಿಗಿಳಿದರು. ತಮ್ಮ ಅಣ್ಣಮ್ಮ ಗೊತ್ತಿಲ್ಲ, ಇಬ್ಬರು ಹುಡುಗರಿದ್ದಾರೆ. ಮಾತಿಗಿಳಿದು ಅವರು ಹೀಗೆ ಹೇಳಿದರು, ಭಾಳಷ್ಟು ವರ್ಷಗಳಿಂದ ಉಂಟು, ಅದು ಏನು ಎತ್ತ ಏನು ಗೊತ್ತಾಗಲಿಲ್ಲ ಇವರಿಗೆ ಸಹ. ಹೋದ ವರ್ಷ ಇಪ್ಪತ್ತೆರಡನೇ ಇಸ್ವಿಗೆ ನಾವೊಂದು ಬೆಳ್ತಂಗಡಿ ತಾಲೂಕಿನಲ್ಲಿ ಇರುವ ಒಂದು ಊರಿಗೆ ಒಬ್ಬರ ಜ್ಯೋತಿಷರ ಹತ್ರ ಹೋಗಿದ್ದೆವು, ಯಾರದ ಒಂದು ಸಲಹೆ ಮೇರೆಗೆ.
ಅಲ್ಲಿಗೆ ಹೋದಾಗ ಈ ಮೂಳೂರಿನ ಸಾನ್ನಿಧ್ಯದಗಳ ಬಗ್ಗೆ ಎಲ್ಲ ಹೇಳಿದರು, ಎಲ್ಲ ವಿಷಯಗಳನ್ನು ಹೇಳಿದರು. ಇವನು ನನ್ನ ವಿಷಯವನ್ನು ಸಹ ಹೇಳಿದರು ಅವರು. ಆದರೆ ನಿಮ್ಮ ಹುಡುಗಿಯ ಮೈ ಮೇಲೆ ಬರುವ ಆ ಶಕ್ತಿಯ ಬಗ್ಗೆ ಇಲ್ಲಿ ನಾನು ಹೇಳುವುದಿಲ್ಲ, ಅದನ್ನು ನೀವು ಕುಮಾರನ ಹತ್ರ ಕೇಳಬೇಕು ಅಂತ ಅವರು ಹೇಳಿದರು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇಪ್ಪತ್ತೆರಡು ತಾರೀಕಿಗೆ ಬೊಲ್ಲೆಟ್ಟಿಗೆ ನಮ್ಮ ಹಿರಿಯರು ಹೋಗ್ತಾ ಇದ್ದರು ಹಿಂದಿನಿಂದ ಸಹ. ಆದರೆ ಎರಡು ಸಾವಿರದ ಐದರಲ್ಲಿ ಇದೇ ಆಲಡೆ ಆಗಿತ್ತು, ಇದೇ ಆಲಡೆ ಕಾರಣಾಂತರಗಳಿಂದ ನಶಿಸಿ ಹೋಯಿತು ಅಂತ ಹೇಳಿದ ಮೇಲೆ ಆಗ ನನಗೆ ಒಂದು ಆಲೋಚನೆ ಬಂತು. ಇಲ್ಲಿ ನಶಿಸಿ ಹೋದ ಮೇಲೆ ಗೊತ್ತಿಲ್ಲದೆ ನಮ್ಮ ಕುಟುಂಬದವರು ಆಲಡೆಗೆ ಬೊಲ್ಲೆಟ್ಟಿಗೆ ಹೋಗಲಿಕ್ಕೆ ಶುರು ಮಾಡಿದ್ದಂತ ನಾನು ಎಣಿಸಬೇಕಾಯಿತು. ಯಾಕಂದರೆ ಮುಂದಿನ ದಿನಗಳಲ್ಲಿ ಸಹ ಎರಡು ಸಾವಿರದ ಒಂಬತ್ತರಲ್ಲಿ ಸಹ ಆ ವಿಚಾರ ಮತ್ತೆ ಪ್ರಸ್ತಾವ ಆಗಿದೆ. ಆದರೆ ನಮ್ಮ ಕುಟುಂಬದವರು ಬೊಲ್ಲೆಟ್ಟಿಗೆ ಹೋಗುವುದರಿಂದ ಆ ದಿನ ನಾನು ಕೂಡ ಅವರೊಟ್ಟಿಗೆ ಹೋಗಿದ್ದೆ. ಇಪ್ಪತ್ತ್ಮೂರು ತಾರೀಕು ಕಾಣಬೇಕು, ಹೌದು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೆರಡು ಇಸ್ವಿ ಅಲ್ಲಿದು ಆಲಡೆ ಹುಣ್ಣಿಮೆಗೆ ಆಗುವಂಥದ್ದಲ್ಲಿ ಸಿರಿ ಜಾತ್ರೆ ಬೊಲ್ಲೆಟ್ಟಿನಲ್ಲಿ. ಪ್ರಥಮ ಬಾರಿಗೆ ನಾನು ಅಷ್ಟು ಹೊತ್ತಲ್ಲಿ ಯಾವಾಗ ಸಹ ಇರಲಿಲ್ಲ. ನಾನು ಹೆಚ್ಚಾಗಿ ಹೋದರೆ ನನ್ನದೊಂದು ಸೇವೆ ಕೊಡೋದು, ಕೈ ಮುಗಿಯೋದು, ಕಾಣಿಕೆ ಹಾಕೋದು, ಸಾಷ್ಟಾಂಗ ಅಡ್ಡ ಬೀಳೋದು, ಬರೋದು. ಆದರೆ ಈ ಕಾರಣಕ್ಕಾಗಿ ನಾನು ಆ ದಿವಸ ಅವಳು ಸಹ ಬಂದಿದ್ಲು, ಅಣ್ಣಂದಿರು ತಮ್ಮಂದಿರು ಬರಲಿಲ್ಲ, ನಾವೆಲ್ಲ ಕುಟುಂಬದವರೇ ಒಂದೆರಡು ಜನ ಹೋಗಿದ್ದೆವು. ಅಲ್ಲಿ ಕೂಡ ಕುಮಾರನ ಎದುರಿಗೆ ಅವಳಿಗೆ ಆ ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಕುಮಾರ ಇದೇನು ಯಾಕೆ ಹೀಗೆ ಆಗ್ತದೆ ಅಂತ ಕೇಳಿದಾಗ ಒಂದೇ ಒಂದು ಮಾತು ಹೇಳಿದ್ದು, ಅದನ್ನು ನಿಮ್ಮ ಜಾಗದಲ್ಲಿ ಬಂದು ಹೇಳ್ತೇನೆ, ನೀವು ಅಲ್ಲಿ ಏಳ್ವೇರು ಸಿರಿಕುಲು ವರಿಕುಮಾರ ದರ್ಶನ ಮಾಡಿ ಅಂತ. ಈ ರೀತಿಯೊಂದು ಹೇಳ್ತಾರೆ ಅಂತ ನಾವು ಎಣಿಸಲೇ ಇಲ್ಲ. ನಮಗೆ ಅಲ್ಲಿ ಕಾರಣ ಹೇಳ್ಬೋದು, ಅಲ್ಲಿ ನಮಗೆ ಪರಿಹಾರ ಸಿಗ್ಬೋದು ಅಂತ ನಾವು ಭಾವಿಸಿದ್ದೆವು. ಆದರೆ ಇಲ್ಲಿ ನಿಮಗೆ ಏನು ಹೇಳುವುದಿಲ್ಲ, ನಾನು ನಿಮಗೆ ಅಲ್ಲಿ ಹೇಳ್ತೇನೆ. ವರ್ಧಂತಿಗೆ ಬಂದ ಎಲ್ಲ ಪರ ಊರಿನವರು ಇರ್ತಾರೆ, ಹೆಚ್ಚಿನವರೆಲ್ಲ ಊರಿಗೆ ವರ್ಧಂತಿಯ ಸಮಯದಲ್ಲಿ ಬರ್ತಾರೆ. ಈ ವರ್ಷ ವರ್ಧಂತಿಗೆ ಬಂದವರು ಬೊಂಬೆಯಲ್ಲಿ ನೆಲೆಸುವವರು. ಸಿರಿಜಾತ್ರೆ ಬೊಲ್ಲಿಟ್ಟಿದ್ದು ಮುಗಿದ ಮೇಲೆ ನಾನು ಪಾತ್ರಿಯವರ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ, ಪರವರಿಂದ ಬಂದವರಿದ್ದಾರೆ, ಇವತ್ತು ಇನ್ನು ಹೋದರೆ ಇನ್ನೊಂದು ವರ್ಷ ತನಕ ಬರೋದಿಲ್ಲ, ನಮಗೆ ಏನಾದರೂ ಮಾಡಿ ಒಂದು ದಿನ ಕೊಡಬೇಕು ಒಂದು ಈ ಎಣ್ಣೊಳಗೆ ಏಪ್ರಿಲ್ನೊಳಗೆ ಅಂತೇಳಿ ಮನವಿ ಮಾಡಿದ್ದಕ್ಕೆ ಆ ಪಾತ್ರೆಯವರು ಒಪ್ಪಿಕೊಂಡರು. ನಮಗೆ ಇಪ್ಪತ್ತೆಂಟು ಇಪ್ಪತ್ತೆಂಟು ತಾರೀಕು ಏಪ್ರಿಲಲ್ಲಿ ದಿನ ಕೊಟ್ಟರು. ನಮ್ಮದು ವರ್ಧಂತಿ ಎಲ್ಲ ಮುಗ್ದಿದೆ, ಬ್ರಹ್ಮಸ್ಥಾನದ ವರ್ಧಂತಿ. ದೇವ ದೇವಿಯ ಒಂದು ಸಾನ್ನಿಧ್ಯ ಉಂಟು ಇಲ್ಲಿ, ದುರ್ಗೆಯ ಸಾನ್ನಿಧ್ಯ, ವರ್ಧಂತಿ ಆಗಿದೆ. ಇಲ್ಲಿ ಅವಳ ಮೈಯಲ್ಲಿ ಇರುವುದು ಏನು ಅಂತ ಹೇಳುವ ವಿಷಯವನ್ನು ನಮಗೆ ಅವರು ತಿಳಿಸಿದರು. ಮತ್ತು ಅದು ಒಂದು ವರ್ಷದೊಳಗೆ ಆ ಒಂದು ಶಕ್ತಿಯನ್ನು ನೀವು ಬಿಡಿಸಿಕೊಂಡು ಅದಕ್ಕೆ ಮೋಕ್ಷ ಕಲ್ಪಿಸಬೇಕು ಅಂತ ಹೇಳಿದರು. ಮಾತ್ರ ಅಲ್ಲದೆ ನಿಮ್ಮ ಮೂಲ ನಾಗಸ್ಥಾನ ಕೂಡ ಇದೇ ಆಗಿದೆ ಮೂಳೂರು ಇಲ್ಲಿ. ಈಗ ನಾನಿಲ್ಲಿ ಈ ವಿಡಿಯೋ ಮಾಡ್ತಿದ್ದೇನೆ, ಕಾಣ್ತದೆ ನಿಮಗೆ. ಮೂಲಸ್ಥಾನ ಸಹ ಇದೇ ಆಗಿದೆ, ನಿಮ್ಮ ಆಲಡೆ ಮೂಲಸ್ಥಾನವೂ ಇದೆ ಅಂತ. ಬುಲೆಟ್ಟು ನಿಮ್ಮದು ಮೂಲಸ್ಥಾನ ಅಲ್ಲ, ನಿಮ್ಮದು ಮೂಲಸ್ಥಾನ ಇದೆ. ಅಂದರೆ ಇದು ನಶಿಸಿ ಹೋದ ನಂತರ ನಾನು ಮೊದಲು ಹೇಳಿದ ಹಾಗೆ, ಯಾಕಂದರೆ ಎರಡು ಸಾವಿರದ ಐದರಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಜ್ಯೋತಿಷ್ಯರು, ಇದು ನಶಿಸಿ ಹೋದ ನಂತರ ನಮಗೆ ಹಿಂದೆ ತಿಳಿದು ಬಂದ ಹಾಗೆ ನಮ್ಮ ಈ ಕುಟುಂಬವೇ ಪೂರ್ವ ದಿಕ್ಕಿಗೆ ಹೋಗಿದೆ. ಇಡೀ ಕುಟುಂಬವೇ, ಕೊಳದ ಮನೆ ಕುಟುಂಬ ಇಲ್ಲಿ ಇರಲಿಲ್ಲ. ಮತ್ತೆ ಮತ್ತೊಂದು ಸಮಯದಲ್ಲಿ ಒಂದು ಕವರ್ನವರು ಪುನಃ ಇಲ್ಲಿಗೆ ಬಂದರು, ಇಲ್ಲಿ ನೆಲೆಸಿದ್ರು ಅಂತ ನಾವು ತಿಳಿದುಕೊಂಡಿದ್ದೇವೆ. ಇದರಲ್ಲಿ ಇದರ ಮೊದಲು ಇಲ್ಲಿ ಬಂದವರಿಗೆ ಆಲಡೆ ಯಾವುದು ಅಂತ ಗೊತ್ತಿಲ್ಲ, ಬೊಲ್ಲೆಟ್ಟಿಗೆ ಹೋಗಿ ಅಂತೇಳಿ ಆ ರೀತಿ ಹೋಗಿರ್ಬೋದು. ಆದರೆ ಇಲ್ಲಿ ದರ್ಶನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಯಿತು. ಅಲ್ಲಿ ಸ್ಪಷ್ಟವಾಗಿ ಕುಮಾರನ ನುಡಿಯಾಯಿತು, ನಿಮ್ಮ ಮೂಲಸ್ಥಾನ ಆಲಡೆ ಸಹ ಇದೆ, ನಾಗಮೂಲಸ್ಥಾನ ಸಹ ಇದೆ ಅಂತ. ಮಾತ್ರ ಅಲ್ಲದೆ ನೀವಿನ್ನು ಪ್ರತಿ ವರ್ಷ ಈ ಜಾಗದಲ್ಲಿ ಏಳ್ವೇರು ಸಿರಿಕುಲು ವರಿಕುಮಾರ ದರ್ಶನದ ಸೇವೆಯನ್ನು ನೀವು ಮಾಡ್ತಾ ಬರಬೇಕು ಅಂತ. ಆದ್ದರಿಂದ ಆ ಪ್ರಕಾರ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಮೊದಲು ಆಯಿತು. ಅದರ ನಂತರ ಈ ವರ್ಷ ಕೂಡ ಹದಿನಾರು ತಾರೀಕು, ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಯಾಕಂದರೆ ಒಂದು ವರ್ಷದ ಮೊದಲು ಅವಳ ಮೇಲಿರುವ ಅದು ಪ್ರೇತ ಅಂತ ಗೊತ್ತಾಯಿತು. ಹಿಂದಿನ ಕಾಲದಲ್ಲಿ ಇದೇ ಜಾಗದಲ್ಲಿ ಆಲಡೆಯಲ್ಲಿ ಸಿರಿಗಳಿಗೆ ಕುಮಾರನಿಗೆ ನಿಂತಿದ್ದ ವ್ಯಕ್ತಿಗಳ ಪ್ರೇತ ಅಂತ ಗೊತ್ತಾಯಿತು. ಅದರ ಬಗ್ಗೆ ಹೆಚ್ಚಿನ ವಿವರ ಬೇಡ ಇಲ್ಲಿ. ಇಲ್ಲಿ ಹೇಗೆ ಸಿರಿ ಜಾತ್ರೆ ಆರಂಭ ಆಯಿತು ಎನ್ನುವುದಕ್ಕೆ ಒಂದು ದಾಖಲೆ ಇರಲಿ ಅಂತ ಹೇಳ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ನಾನು ಇನ್ನು ಏಳ್ವೇರು ಸಿರಿಕುಲು ವರಿಕುಮಾರ ದರ್ಶನ ಇಲ್ಲಿ ಆಗ್ತದೆ, ಇನ್ನು ನಿರಂತರ ಮಾಡಬೇಕು ಈ ಜಾಗದಲ್ಲಿ ಅಂತ ನೀನು ಹೇಳಿದ್ದಿ, ಆದ್ದರಿಂದ ನ ಇನ್ನು ನಾನು ಸಾಂಕೇತಿಕವಾಗಿ ನಿಲ್ಲುವುದು ನಿಲ್ಲಿಸ್ಬೋದಲ್ಲ ಅಂತ ಕೇಳಿದ್ದಕ್ಕೆ, ನಾನು ಸಾಂಕೇತಿಕವಾಗಿ ನಿಲ್ಲುವುದನ್ನು ನಿಲ್ಲಿಸಬಾರ್ದು, ಅದು ಮುಂದುವರಿಸಬೇಕು ಅಂತ ಕುಮಾರ ಹೇಳಿದ್ರಿಂದ ನಾನು ಸಾಂಕೇತಿಕವಾಗಿ ನಿಲ್ಲುವುದನ್ನು ಮುಂದುವರಿಸಿದ್ದೇನೆ. ಅದನ್ನು ಸಾಂಕೇತಿಕ ಸಿರಿ ಜಾತ್ರೆ ಸಂಜೆ ಆಗೋದ್ರಿಂದ ನಾನೊಂದು ಸಿರಿ ಜಾತ್ರೆ ಸಂಜೆ ಆಗೋದ್ರಿಂದ ಸಾಂಕೇತಿಕ ಅಲ್ಲ, ಸಿರಿ ಜಾತ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೊದಲ ದರ್ಶನ ಆಯಿತು, ಇಪ್ಪತ್ತ್ನಾಲ್ಕರಿಂದ ಆರಂಭ ಆಯಿತು. ಇಪ್ಪತ್ತ್ನಾಲ್ಕರಿಂದ ನಾನು ಆ ಸಾಂಕೇತಿಕವಾಗಿ ನಿಲ್ಲುವ ಕ್ರಮವನ್ನು ಬ್ರಹ್ಮಸ್ಥಾನದ ವರ್ಧಂತಿಯ ಸಮಯದಲ್ಲಿ ಎಲ್ಲ ಬ್ರಾಹ್ಮಣ ವರ್ಗದವರು, ಕುಟುಂಬ ವರ್ಗದವರು ಉಪಸ್ಥಿತರಿರುವಾಗ ಸಾಂಕೇತಿಕವಾಗಿ ನಿಲ್ಲಿಸ್ ನಿಲ್ತಾ ಇದ್ದೇನೆ, ಅದನ್ನು ಮುಂದುವರಿಸಿದ್ದೇನೆ. ಹೇಗೆ ಆರಂಭ ಆಯಿತು ಎನ್ನುವುದನ್ನೊಂದು ವಿಡಿಯೋ ಮಾಡಿದ್ದೇನೆ. ಇದು ಒಂದು ಆಕಸ್ಮಿಕವಾಗಿ ನಾವು ಎಣಿಸಲೇ ಇಲ್ಲ ಈ ರೀತಿ ಆಗ್ತದ ಅಂತ. ಮೊದಲೇ ಹೇಳಿದ ಹಾಗೆ ಬ್ರಹ್ಮಮಂಡಲ ಯಾಕೆ ವಿಳಂಬ ಆಯಿತು ಎನ್ನುವುದನ್ನು ನಾವು ಅರಿತಿದ್ದೇವೆ. ನನಗೆ ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ದೇವರು ಬ್ರಹ್ಮಮಂಡಲ ಸೇವೆಯನ್ನು ಮಾಡ್ಬೋದು ಅಂತ ಹೇಳಲಿಕ್ಕೆ ಸಹ ನನಗೆ ಸಾಧ್ಯ ಇಲ್ಲ. ಯಾಕಂದರೆ ಬೇರೆ ಸಹ ಒಂದು ವಿಷಯ ನಮಗೆ ನಮ್ಮ ಗಮನಕ್ಕೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡರಲ್ಲಿ ಅದು ಸ್ಪಷ್ಟವಾಗಿ ಗಮನಕ್ಕೆ ಬಂದಿದೆ. ಆದ್ದರಿಂದ ಆ ವಿಚಾರ ಮೇಲೆ ಬಂದ ನಂತರ ಮತ್ತೆ ಬ್ರಹ್ಮಮಂಡಲ ಸೇವೆ ದೇವರು ಮಾಡಿಸ್ಕೊಳ್ಬೋದು ಅಂತ ಒಂದು ನನ್ನ ಒಂದು ಆಲೋಚನೆ. ನೋಡುವ. ನಮಸ್ತೆ.